ನಮ್ ಚೋಟ ಮರಿ ಹೇಳಿರೋ ಮಾತನ್ನ ನೀವು ಕೇಳ್ಬಿಟ್ರೆ ಅವಳ ಮೇಲೆ ರೆಸ್ಪೆಕ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಇವತ್ತು ಒಂದು ದಿನ, ಆ ಒಂದು ದಿನದಲ್ಲಿ ಅನ್ಸಿದ್ನ ಹೇಳ್ಕೋಬೇಕಂತೆ. ಅದಕ್ಕೆ ಇವತ್ತು ನಾನು ಅಮ್ಮ ಒಂದು ಪ್ರಮೋಷನ್ ಶೂಟ್ ಮಾಡೋದಕ್ಕೆ ರೆಡಿ ಆಗ್ತಿದ್ವಿ. ಏನ್ ಬಿಟ್ರು ನಮ್ಮ ಸಿಗ್ನೇಚರ್ ಡೈಲಾಗ್ ಮಾತ್ರ ಬಿಡ್ಬಾರ್ದು. ಯೂಟ್ಯೂಬ್ ಇನ್ಸ್ಟಾ ಫ್ಯಾಮಿಲಿಗೆ ಗುಡ್ ಮಾರ್ನಿಂಗ್. ಒಳಗಿದ್ರೆ ಮೀಡಿಯಂ ಕಲರ್, ಹೊರಗ್ ಬಂದ್ರೆ ವೈಟ್ ಕಲರ್, ಅಂದ್ರೆ ನನ್ನ ಮುಖ ಕಲರ್ ಕಣ್ರಿ.
ಎಂತದು ಇಲ್ಲ.
ಈ ಒಂದು ಮಳೆಯಲ್ಲಿ ಆರಾಮಾಗಿ ಮಲ್ಕೊಂಡಿರೋದು ನಮ್ಮ ಸಿಬಿಮಾ. ಇವ್ರ ಲೈಫ್ ಬೆಸ್ಟ್ ಗುರು.
ಏನಂತೀರಾ ಅಷ್ಟೇ.
ಟ್ರೈಪೋಡ್ ಎತ್ಕೊಂಡು, ರಿಂಗ್ ಲೈಟ್ ಎತ್ಕೊಂಡು, ಮನೆಯಿಂದ ಜಾಗ ಬಿಟ್ಟು ಮನೆ ಲಾಕ್ ಮಾಡಿ ಮನೆಯಿಂದ ಒಟ್ಟು ಹಂಗೆ ಕ್ಯಾಮ್ರಾನ ಡೌನ್ ಆಂಗಲ್ ಇಂದ ಕ್ಯಾಪ್ಚರ್ ಮಾಡ್ಕೊಂಡೆ. ಐಟಮ್ ನ ತಕೊಂಡು ಕಾರಲ್ಲಿ ಇಟ್ಟು ಇನ್ ಮನೆಯಿಂದ ಇನ್ನೇನೋ ಓಡ್ಬೇಕಿತ್ತು. ಆದ್ರೆ ಮನೆ ಮುಂದೆ ರೋಡ್ ಕಷ್ಟ ನಡೀತಿತ್ತು. ಅದೆಲ್ಲ ಕ್ಲಿಯರ್ ಆದ್ಮೇಲೆ ಅಮ್ಮಗ ಒಂದ್ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ನಾವ್ ಎಂಟ್ರಿ ಕೊಟ್ಟಿದ್ದು ಧರ್ಮಂಕಲ್ ಮನೆಗೆ. ಅಲ್ಲಿ ಒಂದು ಪ್ರಮೋಷನ್ ಶೂಟ್ ಮಾಡ್ಬೇಕಿತ್ತು, ಅದನ್ನ ಮುಗಿಸ್ಕೊಂಡು ಅವರಿಗೆ ಬಾಯಿ ಹೇಳಿ ವಾಪಸ್ಸು ಮನೆಗ್ ಬಂದ್ವಿ. ಮನೆಗ್ ಬಂದು ಅಟಮಮ್ ಪ್ರಾಂಕ್ ಮಾಡಿದೆ, ಅದು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಆಗಿದೆ, ಚೆಕ್ ಮಾಡಿ. ಅದನ್ನ ನೋಡ್ಬಿಟ್ಟು ವಾಪಸ್ ಇಲ್ಲಿಗೆ ಬಂದು ಇದನ್ನ ಈಗ ಕಂಟಿನ್ಯೂ ಮಾಡಿ. ಸಂಜೆ ಹಂಗೆ ನಮ್ ಚೋಟ ಮರಿ ನನ್ಗೆ, ನಮ್ಮ ಅಮ್ಮಗೆ, ಅವ್ರ ಅಮ್ಮಗೆ ಒಂದು ಶಾಕ್ ಆಗೋ ತರ ಒಂದ್ ಮಾತು ಹೇಳಿದ್ಲು. ಈ ಮಾತನ್ನ.